ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೋರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮಿನ ಮಹಿಳಾ ಕಲ್ಯಾಣ ಸಂಸ್ಥೆಯ ಶಕ್ತಿ ಸದನ ಪುನರ್ವಸತಿ ಕೇಂದ್ರದಲ್ಲಿ ಮಹಿಳಾ ಕಲ್ಯಾಣ ಸಂಸ್ಥೆಯ ಶಕ್ತಿ ಸದನ ಪುನರ್ವಸತಿ ಕೇಂದ್ರ ಹಿಡಕಲ್ ಡ್ಯಾಂ ಹಾಗೂ ಕರ್ನಾಟಕ ಪತ್ರಕರ್ತರ ಸಂಘ ಹುಕ್ಕೇರಿ ತಾಲೂಕು ಘಟಕ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 21-6-2025ರಂದು ವಿಶ್ವ ಪರಿಸರ ದಿನಾಚರಣೆ ಹಾಗೂ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಹತ್ತರಗಿಯ ಪರಮ ಪೂಜ್ಯ ಡಾಕ್ಟರ್ ಆನಂದ್ ಮಹಾರಾಜರು ಗೋಸಾವಿ ಹರಿಮಂದಿರ್ ಹಾಗೂ ಹಿಡಕಲ್ ಡ್ಯಾಮಿನ ಸಂತ ಮಿಕಾಯಿಲ್ ಚರ್ಚಿನ ಧರ್ಮಗುರುಗಳಾದ ಫಾದರ್ ಲುರ್ದುಸ್ವಾಮಿ, ಉದ್ಘಾಟಕರಾಗಿ ಶ್ರೀ ಬಿ.ಎಲ್.ಸನದಿ ವಲಯ ಅರಣ್ಯಾಧಿಕಾರಿಗಳು ಹುಕ್ಕೇರಿ ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ಹುಕ್ಕೇರಿ ತಾಲೂಕು ಘಟಕದ ಅಧ್ಯಕ್ಷರು ಹಾಗೂ the Yamakanamardi Lakshmi urban cooperative ಸೊಸೈಟಿಯ ಸಂಸ್ಥಾಪಕರಾದ ರವೀಂದ್ರ ಜಿಂಡ್ರಾಳಿ, ಅತಿಥಿಗಳಾಗಿ ನಿವೃತ್ತ ಪ್ರಾಧ್ಯಾಪಕ ಪಿಜಿ ಕೊನ್ನೂರ್, ಹುಕ್ಕೇರಿಯ ಸಿಡಿಪಿಒ ಹರಿಪ್ರಸಾದ್ ಪಿ.ಯರಗಟ್ಟಿ, ಪದವಿ ಪೂರ್ವ ವಿಭಾಗದ ಪ್ರಾಚಾರ್ಯರಾದ ಕಿರಣ್ ಚೌಗಲ, ಪತ್ರಕರ್ತರಾದ ಸಂಜು ಮುತಾಲಿಕ್, ಸಂಜೀವ್ ಮುಷ್ಟಿಗಿ, ಕರ್ನಾಟಕ ಪತ್ರಕರ್ತರ ಸಂಘದ ಹುಕ್ಕೇರಿ ತಾಲೂಕು ಘಟಕದ ಉಪಾಧ್ಯಕ್ಷ ನಂದಕಿಶೋರ್ ಗೌಡರ್, ರುಸ್ತುಂಪುರ ಗ್ರಾಮದ ಮಾಜಿ ಸೈನಿಕರು ಹಾಗೂ ಯೋಗಪಟು ಆನಂದ್ ಜರಳಿ ಹಾಗೂ ಹೊಸಪೇಟೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸದಾನಂದ್ ಮಾಳ್ಯಾಗೋಳ್, ಕರ್ನಾಟಕ ಪತ್ರಕರ್ತರ ಸಂಘದ ಹುಕ್ಕೇರಿ ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಗೂ ಇನ್ನೂ ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಸಿರೂರ್, ಬೆಳಗಾವಿ.
ವಿಶ್ವ ಪರ್ಯಾವರಣ ಹಾಗೂ ಯೋಗ ದಿನದಂದು ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ ನಿಜವಾಗಲೂ ಒಂದು ಶ್ಲಾಘನೀಯ ಕಾರ್ಯಕ್ರಮ. ಇದರ ಮಾಧ್ಯಮದಲ್ಲಿ ನಮ್ಮ ಭೂಮಿ ಮೇಲೆ ಫಲವತ್ತಾದಂಥ ಒಂದು ಪರ್ಯಾವರಣ ಹಾಗೂ ನಿಸರ್ಗ ಇರಬೇಕಾದದ್ದು ಬಹಳ ಮಹತ್ವದ್ದು. ಹಸಿರೇ ಉಸಿರು ಅಂತ ಹೇಳೋ ಹಾಗೆ ಹೀಗೆ ಒಳ್ಳೆ ಹಸಿರಿದ್ರೆ ಬೇಕಾದಷ್ಟು ಆಮ್ಲಜನಕ ಅಥವಾ ಜೀವ ಪ್ರಾಣವಾಯು ನಮಗೆ ಸಿಗುತ್ತೆ. ಹೀಗಾಗಿ ಇದನ್ನು ನಾವು ಒಂದು ಸಿಂಬಾಲಿಕ್ ಆ್ಯಕ್ಟಿವಿಟಿ ಮಾಡ್ಕೊಳ್ಳದೆ ಜೀವನ ಉದ್ದಕ್ಕೂ ನಾವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಇದು ತಿಳ್ಕೊಂಡು ಇದ್ರ ಜೊತೆ ಇದ್ದರೆ ಜಗತ್ತಿಗೆ ನಾವು ಒಂದು ಹೊಸ ಕಾರ್ಯವನ್ನು ಮಾಡಿಕೊಟ್ಟಾಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಪತ್ರಕರ್ತರ ಸಂಘ ತಾಲೂಕಾ ಘಟಕ ಹುಕ್ಕೇರಿ ಹಾಗೂ ಈ ಮಹಿಳಾ ಕಲ್ಯಾಣ ಸಂಸ್ಥೆಯ ಶಕ್ತಿ ಸದನ ಪುನರ್ವಸತಿ ಕೇಂದ್ರ ಹಿಡ್ಕಲ್ ಡ್ಯಾಮ್ನಲ್ಲಿ ಎರಡು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಒಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ವನ ಮಹೋತ್ಸವ ಹಾಗೂ ಇವತ್ತು ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕೂಡ ಮಾಡಿ, ಸೊ ವನ ಮಹೋತ್ಸವದ ಬಗ್ಗೆ ಪರಿಸರ ಮತ್ತು ಆರೋಗ್ಯ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಸೊ ಈ ಕುರಿತು ಪರಿಸರದ ಜಾಗೃತಿ, ಪ್ಲಾಸ್ಟಿಕ್ ಬಳಕೆಯ ನಿಷೇಧ, ನೀರು ಜೀವನ ಸಂಜೀವಿನಿ, ನೀರಿನ ಮಿತವಾದ ಬಳಕೆ, ಯೋಗ, ಈ ಅನೇಕ ವಿಷಯಗಳ ಕುರಿತು ನಮ್ಮ ಶಕ್ತಿ ಸದನ ಇರತಕ್ಕಂಥ ಮಹಿಳೆಯರಿಗೆ ಜಾಗೃತಿಯನ್ನು ಮೂಡಿಸೋದು ಇದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದೆ.
ಹಾಗೂ ಹುಕ್ಕೇರಿ ತಾಲೂಕಿನ ಪತ್ರಕರ್ತರ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಮತ್ತು ಯೋಗ ದಿನಾಚರಣೆಯನ್ನು ಇಲ್ಲಿ ನಾವು ಕೈಗೊಂಡಿದ್ದೆವು. ಇದರಲ್ಲಿ ಸ್ವಾಮೀಜಿಯವರು, ನಾನು ಧರ್ಮಗುರುಗಳು ಹಾಗೂ ಪತ್ರಕರ್ತರು, ಇತರ ಈ ಒಂದು ಸಮಾಜ ಸೇವಕರು ಇದರಲ್ಲಿ ಭಾಗವಹಿಸಿ ಪರಿಸರದಿಂದ ಆಗುವಂತಹ ಅನುಕೂಲಗಳು, ಪರಿಸರ ನಾಶದಿಂದ ಆಗುವಂತಹ ಅನಾನುಕೂಲಗಳ ಬಗ್ಗೆ ಸವಿಸ್ತಾರವಾಗಿ ನಾವು ಅರ್ಥ ಮಾಡಿಕೊಂಡಿದ್ದೇವೆ. ನಾವೆಲ್ಲರೂ ಸೇರಿ ಈ ಪರಿಸರವನ್ನು ಬೆಳೆಸೋಣ, ಗಿಡ ಮರಗಳನ್ನು ನೆಡೋಣ. ಇದರಿಂದ ಕೇವಲ ಮನುಷ್ಯನಿಗೆ ಮಾತ್ರವಲ್ಲ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಅದೇ ರೀತಿ ಕಾಡಿನಲ್ಲಿ ವಾಸಿಸುವಂತಹ ಆ ಜನರಿಗೂ ಸಹ ಅನೇಕ ಪ್ರಯೋಜನಗಳಾಗುತ್ತವೆ. ಆದ್ದರಿಂದ ಯಾರೂ ಸಹ ಪರಿಸರ ನಾಶಕ್ಕೆ ಕೈ ಹಾಕದೆ ಪರಿಸರನ ಬೆಳೆಸಿ ಉಳಿಸಿ ಇದರ ಒಂದು ಏಳಿಗೆಗಾಗಿ ನೀವೆಲ್ಲರೂ ನಾವೆಲ್ಲರೂ ಶ್ರಮಿಸಬೇಕೆಂದು ಕೇಳಿಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಈ ಮಹಿಳಾ ಶಕ್ತಿ ಕೇಂದ್ರದ ಸದಸ್ಯರಿಗೂ, ಎಲ್ಲ ಹುಕ್ಕೇರಿ ವಲಯದ ಪತ್ರಕರ್ತರಿಗೂ, ಅದೇ ರೀತಿ ಅರಣ್ಯಾಧಿಕಾರಿಗಳಿಗೂ ನಮ್ಮೆಲ್ಲರ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಇವತ್ತಿನ ಕಾರ್ಯಕ್ರಮ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ಯಾಕಂದರೆ ಈ ಮಹಿಳಾ ಕಲ್ಯಾಣ ಸಂಸ್ಥೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಹಾಗೂ ಮಹಿಳಾ ಕಲ್ಯಾಣ ಸಂಸ್ಥೆಗೆ ಮೊದಲನೇದಾಗಿ ಪ್ರಥಮವಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇಲ್ಲಿ ಯಾವುದೇ ಗಿಡಗಳ ಇಲ್ಲದೇ ಒಂದು ಇರುವಂಥ ವಾತಾವರಣದಲ್ಲಿ ಸತತ 10-15 ವರ್ಷಗಳಿಂದ ಈ ಒಂದು ಪರಿಸರ ದಿನಾಚರಣೆ ಆಚರಣೆ ಮಾಡೋದರಿಂದ ಇಲ್ಲಿ ಒಳ್ಳೆಯ ಪರಿಸರ ನಿರ್ಮಾಣವಾಗಿದೆ ಅಂತ ಇದೀಗ ಮಹಿಳಾ ಸಂಸ್ಥೆಯ ಅಧ್ಯಕ್ಷರು ಹೇಳಿದರು. ಅದನ್ನು ಕೂಡ ನಾವು ಕೇಳಿದ್ವು. ಹಾಗಾಗಿ ನಮಗೂ ಕೂಡ ಈ ಪರಿಸರದ ಬಗ್ಗೆ ಮಹತ್ವವಾದ ಕಾಳಜಿ ಇರೋದರಿಂದ ನಮಗೂ ಕೂಡ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಸಂತೋಷ ತಂದಿದೆ.
ಶಿವ ಬಾಗು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ ನೀನಿಟ್ಟ ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮರದಡಿಯಲಿಟ್ಟರು, ಮಾಣಿಕ್ಯ ಕೊಟ್ಟರು ಮರದ ಸಾರಂಗ ಮನಕೆ ನೂರಾರು ಬಯಕೆ ಮುಂದೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.